ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವಿದುರನು ದುರ್ಯೋಧನನನ್ನು ನಿಂದಿಸಿ ದ್ಯೂತವನ್ನು ಅಷ್ಟಕ್ಕೆ ನಿಲ್ಲಿಸುವಂತೆ ಧೃತರಾಷ್ಟ್ರನಿಗೆ ಹೇಳಿದುದು ಎಂಬ ಎಂಬತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಹೀಗೆ ದ್ಯೂತವು ಮೇಲೆ ಮೇಲೆ ಬಹಳ ಪ್ರಬಲವಾಗಿ ಧರ್ಮರಾಜನು ತನ್ನ ಸರ್ವಸ್ವವನ್ನು ಕಳೆದುಕೊಳ್ಳುತ್ತಿದ್ದನು. ಈ ಭಯಂಕರ ಸ್ಥಿತಿಯನ್ನು ನೋಡಿ ಧೀಮಂತನಾದ ವಿದುರನು ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ನನ್ನದೊಂದು ಮಾತು ನೀನು ಚೆನ್ನಾಗಿ ಗಮನಿಸಿ ಕೇಳಬೇಕು. ಸಾಯುವವನಿಗೆ ಔಷಧವು ಹೇಗೋ ಹಾಗೆ ನನ್ನ ಮಾತು ನಿನಗೆ ರುಚಿಸದಿರಬಹುದು. ಆದರೂ ಹೇಳಬೇಕಾದುದು ನನ್ನ ಕರ್ತವ್ಯವು. ಪಾಪ ಬುದ್ಧಿಯುಳ್ಳ ನಿನ್ನ ಮಗನಾದ ಈ ದುರ್ಯೋಧನನು ತಾಯಿಯ ಗರ್ಭದಿಂದ ಹುಟ್ಟಿದೊಡನೆ ಕಾಡು ನರಿಯಂತೆ ವಿಕಾರ ಸ್ವರದಿಂದ ಅರಚಿಕೊಂಡುದನ್ನು ನೀನು ಚೆನ್ನಾಗಿ ಬಲ್ಲೆ. ಕುಲಗೇಡಿಯಾದ ಈ ನಿನ್ನ ಮಗನು ನಿಮ್ಮ ನಾಶಕ್ಕೆ ಮೂಲವಾಗಿ ಹುಟ್ಟಿರುವನು. ರಾಜ, ನೀನಾದರೂ ಪುತ್ರ ಮೋಹದಿಂದ ನಿನ್ನ ಮನೆಯೊಳಗೆ ಪುತ್ರ ರೂಪದಿಂದ ಸೇರಿಕೊಂಡಿರುವ ನರಿಯನ್ನೇ ತಿಳಿಯದಿರುವೆ. ಶುಕ್ರನು ಹೇಳಿದ ನೀತಿ ವಾಕ್ಯವೊಂದನ್ನು ತಿಳಿಸುವೆನು ಕೇಳು. ಜೇನನ್ನು ತೆಗೆಯತಕ್ಕವನು ಆ ಜೇನನ್ನು ಕಂಡಾಗ ಮರದ ಮೇಲೇರಿ ಅದರ ಆಸೆಯಲ್ಲಿ ಕೆಳಗಿರುವ ಕಮರಿಯನ್ನು ಅದರ ಅಥವಾ ಕೊಳವನ್ನು ತಿಳಿಯಲಾರನು. ಅಂಥವನು ಅಲ್ಲಿಂದ ಕೆಳಗೆ ಬಿದ್ದು ನೀರಿನಲ್ಲಿ ಮುಳುಗುವನು, ಇಲ್ಲವೇ ಸಾಯುವನು. ಅದರಂತೆಯೇ ಈಗ ನಿನ್ನ ಮಗನಾದ ದುರ್ಯೋಧನನು ದ್ಯೂತವೆಂಬ ಮದ್ಯದಿಂದ ಬುದ್ಧಿಗೆಟ್ಟು ಮುಂದೆ ತನಗಿರುವ ಹಾನಿಯನ್ನೇ ತಿಳಿಯದಿರುವನು. ಅಂತಹ ಮಹಾರಥರಲ್ಲಿ ವೈರದಿಂದ ಮುಂದೆ ತನಗಾಗುವ ಅನರ್ಥವನ್ನು ಯೋಚಿಸದಿರುವನು. ರಾಜ, ನೀನು ಮಹಾಪ್ರಾಜ್ಞನು. ಹಿಂದೆ ಭೋಜವಂಶದಲ್ಲಿ ಅಸಮಂಜಸನೆಂಬ ದುಷ್ಪುತ್ರನು ಹುಟ್ಟಿದುದನ್ನು, ಪ್ರಜೆಗಳ ಹಿತಕ್ಕಾಗಿ ತಂದೆಯಾದ ಸಗರನು ಅವನನ್ನು ತೊರೆದು ಬಿಟ್ಟುದುದನ್ನು ನೀನು ಚೆನ್ನಾಗಿ ಬಲ್ಲೆ. ಇದಲ್ಲದೆ ಕಂಸನನ್ನು ಕೃಷ್ಣನು ಕೊಂದಾಗ ಅವನ ಆಜ್ಞೆಯ ಮೇಲೆ ಅಂಧಕರು, ಯಾದವರು, ಭೋಜರು ಏಕಾಭಿಪ್ರಾಯದಿಂದ ಸೇರಿ ಆ ಕಂಸನನ್ನು ಪರಿತ್ಯಾಗ ಮಾಡಿದರು. ಇದರಿಂದ ಆ ಕುಲಕ್ಕೆ ಕ್ಷೇಮ ಉಂಟಾಗಿ ಅವರೆಲ್ಲರೂ ಅನೇಕ ವರ್ಷಗಳವರೆಗೆ ಸಂತೋಷದಿಂದ ಇರುವಂತಾಯಿತು. ಆದುದರಿಂದ ದುಷ್ಟನಾದ ಈ ನಿನ್ನ ಮಗನನ್ನು ಅರ್ಜುನನು ಈಗಲೇ ನಿಗ್ರಹಿಸಿ ಬಿಡಲಿ. ಅದಕ್ಕೆ ನೀನು ಅನುಮತಿಸು. ಈ ಪಾಪಿಯ ಅನುಗ್ರಹದಿಂದ ಇತರ ಕೌರವರೆಲ್ಲರೂ ಈ ಪಾಪಿಯ ನಿಗ್ರಹದಿಂದ ಇತರ ಕೌರವರೆಲ್ಲರೂ ಕೌರವರೆಲ್ಲರಿಗೂ ಕ್ಷೇಮ ಉಂಟಾಗಲಿ.
ಕಾಗೆಯನ್ನು ನರಿಯನ್ನು ತೊರೆದು ವಿಚಿತ್ರ ಗರಿಗಳುಳ್ಳ ನವಿಲುಗಳನ್ನು ಹುಲಿಗಳನ್ನು ಕೊಂಡುಕೊಳ್ಳುವಂತೆ ಈ ದುರ್ಯೋಧನನನ್ನು ತೊರೆದು ಈ ಆ ಪಾಂಡವರನ್ನು ಆದರಿಸು. ಮಹಾರಾಜ, ಅನ್ಯಾಯವಾಗಿ ದುಃಖ ಸಮುದ್ರದಲ್ಲಿ ಮುಳುಗಬೇಡ. ಒಂದು ಕುಲವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಒಬ್ಬ ಮನುಷ್ಯನನ್ನು ತೊರೆಯಬಹುದು. ಒಂದು ಗ್ರಾಮವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಒಂದು ಕುಲವನ್ನೇ ತೊರೆಯಬಹುದು. ಒಂದು ದೇಶವನ್ನು ಉಳಿಸುವುದಕ್ಕಾಗಿ ಒಂದು ಗ್ರಾಮವನ್ನೇ ತೊರೆಯಬಹುದು. ಆತ್ಮರಕ್ಷಣೆಗಾಗಿ ಭೂಮಿಯನ್ನೇ ತೊರೆದು ಬಿಡಬೇಕು. ಸರ್ವಜ್ಞನು, ಸರ್ವ ಜನರ ಅಭಿಪ್ರಾಯವನ್ನು ತಿಳಿದವನು, ಶತ್ರು ಭಯಂಕರನು ಆದ ಶುಕ್ರಾಚಾರ್ಯನು ಜಂಭಾಸುರನನ್ನು ತೊರೆದು ಬಿಡುವುದಕ್ಕಾಗಿ ದಾನವ ವೀರರನ್ನು ಕುರಿತು ಹೇಳಿದ ಅಮೂಲ್ಯವಾದ ನೀತಿಯೇ ಇದು. ಮಹಾರಾಜ, ಬಂಗಾರದ ಮೊಟ್ಟೆಗಳನ್ನಿಡುತ್ತಿದ್ದ ಕೆಲವು ಕಾಡು ಹಕ್ಕಿಗಳನ್ನು ತಂದು ಸಾಕುತ್ತಿದ್ದ ರಾಜನೊಬ್ಬನು ಆ ಬಂಗಾರದಲ್ಲಿ ಅತ್ಯಾಶೆಯಿಂದ ಆ ಹಕ್ಕಿಗಳ ಹೊಟ್ಟೆಯನ್ನೇ ಸೀಳಿದನಂತೆ. ಮೂಢನಾದ ಆ ರಾಜನು ಎಲ್ಲವನ್ನೂ ಒಂದೇ ಸಲಕ್ಕೆ ಪಡೆಯಬೇಕೆಂಬ ದುರಾಸೆಯಿಂದ ಮುಂದಾಲೋಚನೆಯಿಲ್ಲದೆ ತನಗೆ ಮೊದಲು ಬರುತ್ತಿದ್ದ ಮತ್ತು ಮುಂದೆ ಬರಬಹುದಾಗಿದ್ದ ಲಾಭಗಳೆರಡನ್ನೂ ಕಳೆದುಕೊಂಡನು. ಈಗ ನಿನ್ನ ಸ್ಥಿತಿಯು ಹಾಗೆಯೇ ಇದೆ. ಧನದ ಆಸೆಯಿಂದ ಪಾಂಡವರಿಗೆ ದ್ರೋಹವನ್ನೆಣಿಸಬೇಡ. ಪಕ್ಷಿಗಳನ್ನು ಕೊಂದ ರಾಜನಂತೆ ಮೋಹಾಂಧನಾದ ನೀನು ಆಮೇಲೆ ಪರಿತಪಿಸಬೇಕಾಗುವುದು. ಹೂವಾಡಿಗನು ತನ್ನ ತೋಟವನ್ನು ಅಕ್ಕರೆಯಿಂದ ಕಾಪಾಡುತ್ತಾ ಆಗಾಗ ಗಿಡಗಳನ್ನು ಪುಷ್ಪಿ ಗಿಡಗಳಲ್ಲಿ ಪುಷ್ಪಿಸಿದ ಹೂವುಗಳನ್ನು ಆ ಗಿಡಗಳಿಗೆ ನೋವಾಗದಂತೆ ಕೊಯ್ದು ತಂದು ಲಾಭವನ್ನು ಪಡೆಯುವಂತೆ ನೀನು ಆ ಪಾಂಡವರಲ್ಲಿ ಪ್ರೇಮವನ್ನಿಟ್ಟು ಅವರು ಆಗಾಗ ಪ್ರೀತಿಯಿಂದ ತಂದೊಪ್ಪಿಸಿದ ಧನವನ್ನೆಲ್ಲ ಅನುಭವಿಸು. ಇದ್ದಲಿಗಾಗಿ ಫಲವೃಕ್ಷಗಳನ್ನು ಸುಡುವಂತೆ ಅವರನ್ನು ಸಮೂಲವಾಗಿ ನಾಶ ಮಾಡಬೇಡ. ಮಿತ್ರ ಮಂತ್ರಿ ಸೈನ್ಯಗಳೊಡನೆ ನರಕಕ್ಕೆ ಹೋಗಬೇಡ. ಪಾಂಡವರು ಮಾತ್ರ ಈಗ ಕೋಪಗೊಂಡು ನಿಂತರೆ ಸಮಸ್ತ ದೇವತೆಗಳೊಡಗೂಡಿದ ದೇವೇಂದ್ರನಿಗಾದರೂ ಅವರನ್ನು ಎದುರಿಸಲು ಸಾಧ್ಯವಲ್ಲ. ದ್ಯೂತವೆಂಬುದು ದ್ವೇಷವನ್ನು ಹೆಚ್ಚಿಸಿ ಕಲಹಕ್ಕೆ ಮೂಲವಾಗಿ ಭಯಂಕರವಾದ ವಿಪತ್ತನ್ನು ತಂದಿಡುವುದು. ಈಗ ದುರ್ಯೋಧನನು ಹೂಡಿರುವ ಈ ಜೂಜಿನಿಂದ ಪ್ರತೀಪ, ಶಂತನು, ಭೀಮ, ಬಾಹ್ಲಿಕಾದಿ ಪೂರ್ವ ರಾಜರೆಲ್ಲರೂ ದುರ್ಗತಿಗೆ ಗುರಿಯಾಗುವರು. ಈ ದುರ್ಯೋಧನನ ಇದೊಂದು ಅಪರಾಧದಿಂದ ರಾಜವಂಶವೇ ನಿರ್ಮೂಲವಾಗುವುದು. ಕೊಬ್ಬಿದ ಗೂಳಿಯು ತನ್ನ ಮದದಿಂದ ಕಲ್ಲನ್ನು ತಿವಿದು ಕೊಂಬುಗಳನ್ನು ತಾನಾಗಿ ಮುರಿದುಕೊಳ್ಳುವಂತೆ ದುರ್ಯೋಧನನು ಈ ದುರಾಶೆಯಿಂದ ತನ್ನ ಕ್ಷೇಮವನ್ನು, ರಾಜ್ಯವನ್ನು ತಾನಾಗಿ ಕೆಡಿಸಿಕೊಳ್ಳುವುದು ನಿಜವು. ವೀರನು ವಿವೇಕ ಶಕ್ತಿಯುಳ್ಳವನು ಆದವನೊಬ್ಬನು ತನ್ನ ವಿವೇಚನೆಯನ್ನು ಬಿಟ್ಟು ಮತ್ತೊಬ್ಬನ ಮನಸ್ಸನ್ನೇ ಅನುವರ್ತಿಸಿ ಹೋದರೆ ಅಶಿಕ್ಷಿತನಾದ ಬಾಲಕನಿಂದ ನಡೆಸಲ್ಪಡುವ ನಾವೆಯನ್ನೇರಿ ಹೋದವನು ಸಮುದ್ರದ ನಡುನೀರಿನಲ್ಲಿ ಮುಳುಗಿ ಹೋಗುವಂತೆ ಅವನು ಘೋರ ವ್ಯಸನದಲ್ಲಿ ಮುಳುಗುವುದೇ ನಿಶ್ಚಯವು.
ಆಗ ನಿನ್ನ ಮಗನು ಪಾಂಡವರಲ್ಲಿ ದ್ಯೂತವನ್ನು ಈಗ ನಿನ್ನ ಮಗನು ಪಾಂಡವರಲ್ಲಿ ದ್ಯೂತವನ್ನು ಹೂಡಿರುವನು. ಅವನು ಆ ಆಟದಲ್ಲಿ ಗೆಲ್ಲುತ್ತಿರುವುದನ್ನು ನೋಡಿ ಈಗ ನೀನು ಆನಂದದಿಂದ ಹಿಗ್ಗುತ್ತಿರುವೆ. ರಾಜ, ಈ ಸರಸವೇ ಕೊನೆಗೆ ವಿರಸವಾಗಿ ದೊಡ್ಡ ಹೊಡೆದಾಟದಲ್ಲಿ ಪರಿಣಮಿಸುವುದು. ಇದರಿಂದ ಅನೇಕರಿಗೆ ನಾಶವು ಸಂಭವಿಸುವುದು. ಈಗ ನಿನಗೆ ಆನಂದಕರವಾದ ಈ ದ್ಯೂತವೇ ಮುಂದೆ ವಿಪರೀತ ಫಲವನ್ನು ಕಾಣಿಸುವುದು. ಆದುದರಿಂದ ಇಂತಹ ವಿಚಾರಗಳಲ್ಲಿ ಮೊದಲೇ ಸರಿಯಾಗಿ ಮಂತ್ರಾಲೋಚನೆಯನ್ನು ಮಾಡಿ ಮನಸ್ಸನ್ನು ದೃಢಪಡಿಸಿಕೊಳ್ಳುವುದೇ ಮನುಷ್ಯನ ಧೀರತ್ವವು. ಆ ಈಗ ಯುಧಿಷ್ಠಿರನೊಡನೆ ನಿನಗೆ ನಿನಗೆ ಉಂಟಾಗಿರುವ ಕಲಹದ ಪರಿಣಾಮವನ್ನು ಕುರಿತು ನೀನು ಸ್ವಲ್ಪವೂ ಯೋಚಿಸದೆ ಅದಕ್ಕಾಗಿ ಅನುಮೋದಿಸುವಂತಿದೆ. ಪ್ರತೀಪ, ಶಂತನು, ವಂಶೀಯರಾದ ಎಲೈ ರಾಜರೇ, ನೀವೆಲ್ಲರೂ ಈಗ ಈ ಕೌರವ ಸಭಾಮಧ್ಯದಲ್ಲಿ ನಾನು ಹೇಳಿದ ಶುಕ್ರನ ನೀತಿ ವಾಕ್ಯಗಳನ್ನು ಲಾಲಿಸಿ ಕೇಳಬೇಕು. ಬುದ್ಧಿಗೆಟ್ಟವನ ಮಾತನ್ನು ಹಿಂಬಾಲಿಸಿ ನೀವು ಭಯಂಕರವಾದ ಉರಿಯುವ ಬೆಂಕಿಯಲ್ಲಿ ಪ್ರವೇಶಿಸಬೇಡಿರಿ. ಈಗ ಜೂಜಾಟದಲ್ಲಿ ಮರಳುಗೊಂಡಿರುವ ಈ ಧರ್ಮರಾಜನು, ಭೀಮನು, ಅರ್ಜುನನು, ನಕುಲ ಸಹದೇವರು ಇದುವರೆಗೆ ಶಾಂತವಾಗಿದ್ದಂತೆ ಮುಂದೆ ತಮ್ಮ ಕೋಪವನ್ನು ಅಡಗಿಸಿಕೊಳ್ಳಲಾರದೆ ಇದಿರು ಬಿದ್ದ ಪಕ್ಷದಲ್ಲಿ ನಿಮಗೆ ಬೇರೆ ಆಶ್ರಯವೆಲ್ಲಿದೆ? ಧೃತರಾಷ್ಟ್ರ ಮಹಾರಾಜ, ನೀನು ಈಗ ಈ ಜೂಜನ್ನು ಏರ್ಪಡಿಸಿದುದರ ಕಾರಣವೇನು? ಈ ದ್ಯೂತಕ್ಕೆ ಮೊದಲೇ ನೀನು ನಿನ್ನ ಆಸೆ ತೀರುವಂತೆ ಬೇಕಾದಷ್ಟು ಧನವನ್ನೆಲ್ಲ ಕೈ ಸೇರಿಸಿಕೊಂಡು ಬಿಟ್ಟಿರುವೆ. ಇನ್ನು ತಿರುಗಿ ಜೂಜಿನಲ್ಲಿ ಪಾಂಡವರನ್ನು ಜಯಿಸಿ ಅವರಲ್ಲಿರುವ ಅಧಿಕ ಧನವನ್ನೆಲ್ಲ ಕಿತ್ತುಕೊಂಡು ಅದರಿಂದ ನೀನು ಮಾಡುವುದಾದರೂ ಏನಿದೆ? ಈಗ ಪಾಂಡವರೊಡನೆ ಶಕುನಿಯು ಆಡುತ್ತಿರುವ ದ್ಯೂತವೆಂಥದೆಂಬುದನ್ನು ನಾವೆಲ್ಲರೂ ಬಲ್ಲೆವು. ಪರ್ವತರಾಜನಾದ ಈ ಶಕುನಿಯು ಜೂಜಿನ ಮೋಸಗಳನ್ನೆಲ್ಲ ಚೆನ್ನಾಗಿ ಬಲ್ಲವನು. ಅವನು ಎಲ್ಲಿಂದ ಬಂದನೋ ಅಲ್ಲಿಗೆ ಹೋಗಲಿ. ನೀನು ಅವನನ್ನು ತೊರೆದು ಪಾಂಡವರೊಡನೆ ಒಂದಾಗಿ ಕಲೆತಿರು ಎಂದನು. ಇದು ಎಂಬತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.